ನಮ್ಮ ದೇಶದಲ್ಲಿ ವೈವಿಧ್ಯಮಯವಾದಂತಹ ಹಲವಾರು ರಾಮಾಯಣಗಳು ಬಂದಿವೆ. ಆದರೆ ಎಲ್ಲ ಕಾಲಗಳಲ್ಲಿಯೂ ಎಲ್ಲರ ಮನಸ್ಸನ್ನು ಮುಟ್ಟುವಂತಹ, ಅಬಾಲ ವೃದ್ಧರಾಗಿ ಮನಮುಟ್ಟುವಂತಹ ರೀತಿಯಲ್ಲಿ ಸುಲಲಿತವಾಗಿ ಒಂದು ನಿರೂಪಣೆಗೊಂಡಿರುವಂತಹ ಈ ರಾಮಾಯಣ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ. ಇಲ್ಲೊಂದು ವಿಶೇಷ ಅಂದ್ರೆ ಲೋಕ ಲೋಕಾರ್ಪಣೆಗಿಂತ ಮೊದಲೇ ಆರು ಸಾವಿರ ಕಾಪಿಗಳು ಆಗಲೇ ಮಾರಾಟ ಆಗಿದೆ ಅಂತಹ ಪಬ್ಲಿಷರ್ಗಳು ಹೇಳಿದಂತಹ ವಿಚಾರ ತುಂಬಾ ಯಾವ ರೀತಿಯಲ್ಲಿ ಇದು ಆ, ಸಾರ್ವಜನಿಕರ ಮನ ಮುಟ್ತಾ ಇದೆ ಅನ್ನುವಂಥದ್ದನ್ನ ನಮ್ಮ ಗುರುಗಳಾದ ಸಂಸ್ಥಾನ ಶ್ರೀ ರಾಘವೇಶ್ವರ ಭಾರತಿ ಆ, ಶ್ರೀಗಳು ಯಾವ ರೀತಿ ಸರ್ವ ಜನಾಂಗದ ಮನ ಮುಟ್ಟುವಂತ ರೀತಿಯಲ್ಲಿ ವಿಶ್ಲೇಷಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಹಲವು ಹಲವು ಹತ್ತುಗಳಲ್ಲಿ ಒಂದು ರಾಮಾಯಣ ಆಗದೆ ಎಲ್ಲರ ಮನ ಮುಟ್ಟಿ ಎಲ್ಲರಲ್ಲೂ ಆ, ಚಿರ ಚಿರಂತನವಾಗಿ ನೆಲೆಯೂರುವಂತಹ ಈ ಭಾವರಾಮಾಯಣದಲ್ಲಿ ಭಾಗಗೊಳ್ಳಲಿಕ್ಕೆ ತುಂಬಾ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ನಮಸ್ಕಾರ.